ಪ್ರಪಂಚದಲ್ಲಿ ಇದ್ದವರಿಗೆಲ್ಲರಿಗೂ ಒಳ್ಳೆಯದಾಗಲಿ, ಯಾರು ಏನಾದರೂ ನನ್ನ ಬಗ್ಗೆ ಕೆಟ್ಟದ್ದು ಮಾತಾಡಿದರೂ ಕೂಡ ಆಗಲಿ ಅವರಿಗೆ ಒಳ್ಳೆಯದಾಗಲಿ ಅಂದ್ಕೊಂಡು ಹೇಳುವಂಥ ಒಂದು ಸ್ವಭಾವದವರು ಅಂತಂದರೆ ಅದು ಕನ್ಯಾ ರಾಶಿಯವರು. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕನ್ಯಾ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಗಿದೆ ಈ ರಾಶಿ ಭವಿಷ್ಯ ಹೇಳಲಿಕ್ಕೆ, ಕಾರಣಾಂತರದಿಂದ ಕ್ಷಮೆ ಇರಲಿ. ಈ ಅಕ್ಟೋಬರ್ ಹೇಳುವಂಥದ್ದು ನಿಮಗೆ ಒಂದು ಸಂಭ್ರಮಾಚರಣೆ ಮಾಡುವಂಥ ಒಂದು ಮಾಸ. ಯಾಕೆ ಅಂತ ಕೇಳಿದರೆ, ಒಂದು ತಾತ್ಕಾಲಿಕವಾಗಿ ಗುರುಬಲ ಬರುವಂಥದ್ದು, ಇನ್ನೊಂದು ನಿಮ್ಮ ರಾಶಿಯಲ್ಲಿ ಶುಕ್ರನ ಪ್ರವೇಶ. ಈ ಗುರು ಮತ್ತು ಶುಕ್ರನ ಒಂದು ಪ್ರವೇಶದಿಂದ ಏನೆಲ್ಲ ನಿಮ್ಗೆ ಒಳ್ಳೆಯದಾಗ್ತದೆ, ಅಥವಾ ಏನೆಲ್ಲ ಫಲಗಳಿದೆ, ಅಥವಾ ಏನೆಲ್ಲ ಲಾಭ ಫಲಗಳಿದೆ, ಅಥವಾ ನಿಮ್ಮ ಹಣಕಾಸು ಸ್ಥಿತಿ ಹೇಗಿದೆ, ಅಥವಾ ನಿಮ್ಮ ವ್ಯವಹಾರಗಳು ಹೇಗಿದೆ, ನಿಮ್ಮ ಕೆಲಸ ಕಾರ್ಯಗಳು ಹೇಗಿದೆ ಅನ್ನೋದನ್ನು ಒಂದೊಂದಾಗಿ ನೋಡೋಣ. ಇನ್ನು ಕನ್ಯಾ ರಾಶಿಯ ಒಂದು ಆರೋಗ್ಯದ ವಿಚಾರಕ್ಕೆ ಬಂದರೆ, ಈ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಆರೋಗ್ಯ ಅತಿ ಉತ್ತಮವಾಗಿರುವಂಥದ್ದು. ಮೊದಲನೆಯದಾಗಿ ಯಾವುದೆಲ್ಲ ನಿಮಗೆ ಹಳೆಯ ರೋಗ ರುಜಿನಗಳಿದ್ದದ್ದೆಲ್ಲ ದೂರ ಆಗುವಂಥದ್ದು ಮತ್ತು ಹೊಸದಾಗಿಂದ ಯಾವುದೇ ರೀತಿಯಾದಂಥ ಒಂದು ತೊಂದರೆಗಳು ಆಗುವಂತಿಲ್ಲ ಮತ್ತು ಆಗೋದೂ ಇಲ್ಲ. ಹಾಗಾಗಿ ಇವಾಗ ನಿಮ್ಮ ಆರೋಗ್ಯ ಉತ್ತಮವಾಗಿದೆ ಅಂತಂದ ಮೇಲೆ ನೀವೊಂದು ಸದೃಢ ವ್ಯಕ್ತಿಗಳಾಗ್ತೀರಾ, ಮತ್ತು ಮನಸ್ಸಲ್ಲೂ ಕೂಡ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು, ಮತ್ತು ನಿಮ್ಮ ಮೈಂಡ್ಸೆಟ್ಟು ಕೂಡ ಒಂದು ಡೆವಲಪ್ಡ್ ಆಗಿರ್ತದೆ ಅಲ್ವಾ? ಹಾಗಾದರೆ ಆರೋಗ್ಯ ಚೆನ್ನಾಗಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ನಾವು ಹೋಗಬೇಕಾಗಿರೋದು ವಿದ್ಯೆಯತ್ತ. ಇಲ್ಲಿ ಕನ್ಯಾ ರಾಶಿಯ ಒಂದು ವಿದ್ಯಾಭ್ಯಾಸದ ಕಡೆಗೆ ನೋಡೋದಿದ್ರೆ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುವಂಥದ್ದು. ಯಾರೆಲ್ಲ ಮಕ್ಕಳಿಗೆ ಓದಿದ್ದೆಲ್ಲ ತಲೆಗೆ ಹೋಗ್ತಾ ಇರಲಿಲ್ಲ, ಅಥವಾ ಓದಲಿಕ್ಕೆ ಒಂದು ಮೂಡ್ ಬರ್ತಾ ಇರಲಿಲ್ಲ, ಅಥವಾ ಮನಸ್ಸು ಬರ್ತಾ ಇರಲಿಲ್ಲ, ನೀವು ಮನೇಲಿ ಕೂತ್ಕೊಂಡು ಪಾಠ ಓದ್ತಾ ಇದ್ರೂ ಕೂಡ ಒಂದು ನೋಟ್ಬುಕ್ ತೊಗೊಂಡು ನಿಮ್ಮ ತಲೆ ಬಂದುಬಿಟ್ಟು ಅಮೇರಿಕಾನೋ ದುಬೈಲಿ ಓಡಾಡ್ತಾ ಇತ್ತು, ಅಥವಾ ಯಾರೋ ಒಬ್ಬನ ಫ್ರೆಂಡ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಅಥವಾ ಮೊಬೈಲು ಬಂದುಬಿಟ್ಟು ನೋಡ್ತಾ ಟೈಮ್ ಪಾಸ್ ಮಾಡುವಂಥದ್ದು ಇದೆಲ್ಲ ಇತ್ತು. ಆದರೆ ಈ ಅಕ್ಟೋಬರ್ 18ರ ನಂತರದಲ್ಲಿ ನಿಮ್ಮ ಮೂಡು ಸ್ಟೇಬಲ್ ಆಗ್ತದೆ, ಏಕಾಗ್ರತೆ ಜಾಸ್ತಿ ಆಗ್ತದೆ, ನಿಮ್ಮ ವಿದ್ಯಾಭ್ಯಾಸನೂ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುವಂಥದ್ದು. ಆದರೆ ನಿಮ್ಮ ಪರಿಶ್ರಮ ಅಗತ್ಯ. ಯಾರೆಲ್ಲ ಬಂದುಬಿಟ್ಟು ಕೆಲವೊಂದಿಷ್ಟು ಎಕ್ಸಾಮನ್ನು ಪ್ರಿಪೇರ್ ಮಾಡ್ತಾ ಇದ್ದವರು, ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, UPSC ಆಗಿರ್ಬೋದು, IPS ಆಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಎಕ್ಸಾಮನ್ನು ಪ್ರಿಪೇರ್ ಮಾಡ್ತಾ ಇದ್ದವರಿಗೂ ಕೂಡ ಅಕ್ಟೋಬರ್ 18ರ ನಂತರದಲ್ಲಿ ಅತಿ ಉತ್ತಮವಾಗಿರುವಂಥದ್ದು. ನೀವು ಏನೇ ಓದಿದರೂ ಕೂಡ ನೆನಪಲ್ಲಿರುವಂಥದ್ದು. ಹಾಗಾಗಿ ನಿಮ್ಮ ಮುಂದಿನ ಭವಿಷ್ಯ ಕೂಡ ಉಜ್ವಲವಾಗಿರ್ತದೆ. ವಿದ್ಯಾಭ್ಯಾಸ ಚೆನ್ನಾಗಿದೆ ಅಂತಂದೆ, ವಿದ್ಯಾಭ್ಯಾಸ ನೀವು ತೇರ್ಗಡೆ ಆದಮೇಲೆ ಮುಂದಿನ ಸ್ಟೆಪ್ಪೇ ಬಂದುಬಿಟ್ಟು, ಮುಂದಿನ ಹಂತ ಬಂದುಬಿಟ್ಟು ಉದ್ಯೋಗ. ಉದ್ಯೋಗದ ವಿಚಾರಕ್ಕೆ ಬಂದರೆ ಈ ಅಕ್ಟೋಬರ್ ತಿಂಗಳಲ್ಲಿ ಅತಿ ಉತ್ತಮವಾಗಿರುವಂಥದ್ದು. ಮೊದಲೇ ನಿಮ್ಮ ರಾಶ್ಯಾಧಿಪತಿ ಬುಧಗ್ರಹ. ದೊಡ್ಡ ಮಟ್ಟದ ಲಾಭ ಬರ್ತದೆ, ಕಡಿಮೆ ಮಟ್ಟದ ಪ್ರಯತ್ನ ಇರ್ತದೆ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಕೆಲಸ ಕಮ್ಮಿ ಇರ್ತದೆ, ಆದರೆ ಇನ್ಕಮ್ ಜಾಸ್ತಿ ಇರ್ತದೆ ನಿಮಗೆ. ಆದರೆ ನಿಮ್ಮ ಏಕಾಗ್ರತೆ ಮಾತ್ರ ನಿಮ್ಮ ಕೆಲಸದ ಮೇಲೆ ಇರಬೇಕಾಗ್ತದೆ.
ಈಗ ಹಳೆಯ ಬಂದ್ಬಿಟ್ಟು ಹಳೆಯದೆಲ್ಲ ಕತೆಗಳು ನಿಮ್ಗೆ ಗೊತ್ತಿದೆ. ಏನೇ ಕೆಲಸ ಮಾಡಿದರೂ ಕೈಗೆಟ್ತಾ ಇರಲಿಲ್ಲ, ಅಥವಾ ಲಾಸ್ ಆಗುವಂಥದ್ದು, ಅಥವಾ ಆಫೀಸಲ್ಲಿ ಯಾರಿಂದನೋ ಒಂದು ಅಪ್ರಿಸಿಯೇಷನ್ ಇರಲಿಲ್ಲ. ಹಾಗಾಗಿ ನಿಮಗೆ ಕೆಲಸದ ಮೇಲೆ ಸ್ವಲ್ಪ ಇಚ್ಛಾಶಕ್ತಿ ಕಮ್ಮಿ ಆಗ್ತಾ ಇತ್ತಲ್ಲ, ಅದೆಲ್ಲ ದೂರ ಆಗ್ತದೆ. ಈಗ ತುಂಬ ಆಸಕ್ತಿ ಬರುವಂಥದ್ದು ಆಗ್ತದೆ. ಕೆಲಸದಲ್ಲಿ ತುಂಬ ಆಸಕ್ತಿ ಬರ್ತದೆ. ಕುಂಠಿತವಾದಂಥ ಕೆಲಸಗಳು ವೇಗ ಪಡೆಯುವುದು. ಯಾರೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ರಿ, ಏನೇ ಬಿಸ್ನೆಸ್ ಮಾಡಿದ್ರೂ ಕೂಡ ಅದು ನಿಧಾನಗತಿಯತ್ತನೇ ಹೋಗ್ತಾ ಇತ್ತು. ಯಾಕಂದರೆ ಆ ಗ್ರಹ ಫಲಗಳು ಅದೇ ರೀತಿಯಾದಂಥ ಫಲಗಳು ಕೊಡ್ತಾ ಇತ್ತು ನಿಮಗೆ. ಹಾಗಾಗಿ ನೀವು ಎಷ್ಟೇ ಒದ್ದಾಟ ಮಾಡಿದರೂ ಕೂಡ ನೀವು ಅಷ್ಟೊಂದೆಲ್ಲ ಮೂಮೆಂಟ್ ತೊಗೊಳಕ್ಕಾಗ್ತಿರ್ಲಿಲ್ಲ. ನಿಮ್ಮ ಕೆಲಸ ನಾಳೆಗಾಗಬೇಕಾಗಿರೋದು 15 ದಿನ ಮುಂದೆನೇ ಹೋಗ್ತಾ ಇತ್ತು, ಲೇಟೇ ಆಗ್ತಾ ಹೋಗ್ತಾ ಇತ್ತು ಅಲ್ವಾ? ಆದರೆ ಕುಂಠಿತವಾದ ಕೆಲಸ ವೇಗ ಪಡ್ಕೊಳ್ತದೆ. ನಿಮಗೆ ಬರಬೇಕಾದಂತಹ ಅಥವಾ ಹೋಗಬೇಕಾಗಿರುವಂಥ ಮಟೀರಿಯಲ್ಗಳು ಸಪ್ಲೈ ಆಗುವಂಥದ್ದು, ಬರಬೇಕಾಗಿರುವಂಥ ಮಟೀರಿಯಲ್ಗಳು ಸಪ್ಲೈ ಆಗುವಂಥದ್ದು, ನಿಮ್ಮ ಕೆಲಸಗಳು ಬೇಗ ಬೇಗ ಆಗ್ತಾ ಹೋಗ್ತದೆ. ಇನ್ನು ಉದ್ಯೋಗ ಅಂತಂದರೆ ಬಿಸ್ನೆಸ್ಸು ಕೂಡ ಬಂತು ಅಲ್ವಾ? ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇರುವಂಥ ವ್ಯಕ್ತಿಗಳು ಸ್ಪೆಷಲಿ ಯಾರೆಲ್ಲ ಬಂದ್ಬಿಟ್ಟು ಅನ್ನಕ್ಕೆ ಸಂಬಂಧಪಟ್ಟಂಥ ಕೆಲಸ ಮಾಡ್ತಾರೆ ಹೋಟೆಲ್, ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ ಅಂತ ಮಾತ್ರ ನಾನು ಹೇಳ್ತಾ ಇಲ್ಲ, ಪ್ರತಿಯೊಂದು ತಳ್ಳೋ ಗಾಡಿಯಲ್ಲಿ ಒಂದು ಹೋಟೆಲ್ಲು ಕ್ಯಾಂಟೀನ್ ನಡೆಸ್ತಾ ಇರೋರ್ಗೂ ಬಂತು ಅತಿ ಉತ್ತಮವಾಗಿರುವಂಥದ್ದು. ಯಾರೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇರುವಂಥವ್ರು, ನಿಮ್ಮದು ಕನ್ಯಾ ರಾಶಿ ಇರ್ತದೆ, ಅವ್ರದ್ದು ಬೇರೆ ರಾಶಿ ಇರ್ತದೆ, ಆದರೂ ಪರವಾಗಿಲ್ಲ, ನಿಮ್ಮದು ಕನ್ಯಾ ರಾಶಿ ಇದೆಯಲ್ವಾ, ಅತಿ ಸೂಕ್ತವಾಗಿರುವಂಥದ್ದು ಈ ಅಕ್ಟೋಬರ್ ಹೇಳುವಂಥದ್ದು. 18ನೇ ತಾರೀಕಿನ ನಂತರ ನೀವು ಮುಟ್ಟಿದ್ದೆಲ್ಲ ಚಿನ್ನನೇ ಆಗ್ತದೆ ಬಿಸ್ನೆಸ್ ಫೀಲ್ಡಲ್ಲಿ, ನೆನ್ಪಿಟ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಈಗಿನಿಂದನೇ ನಿಮ್ಮ ಪ್ಲ್ಯಾನನ್ನು ಶುರು ಮಾಡ್ಕೋಬೇಕು. ಪ್ಲ್ಯಾನ್ ಶುರು ಮಾಡಿಕೊಂಡು ಅದೆಲ್ಲ ಹೊಸದಾಗಿ ಏನೆಲ್ಲ ನೀವು ಇಂಪ್ಲಿಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೋ ಅದು 18ನೇ ತಾರೀಕಿನ ನಂತರದಲ್ಲಿ ಮಾಡಿ, ಅದು ಆತ್ಮವಿಶ್ವಾಸದ ಜೊತೆಗೆ ಮಾಡಿ, ದೇವರಿಗೆ ನಂಬಿ ಮಾಡಿ, ಖಂಡಿತವಾಗ್ಲೂ ಕೂಡ ಉದ್ಧಾರ ಹೇಳುವಂಥದ್ದು ಹಾಗೆ ಆಗ್ತದೆ. ಎಲ್ಲ ಹಳೆದೆಲ್ಲ ಲಾಸ್ ಆಯಿತು ಸರ್, ಏನಿದೆ ಮತ್ತು ಮಾಡಲಿಕ್ಕೆ ಏನು ಇಲ್ವಲ್ಲ ಅಂದ್ಕೊಂಡು ಈ ಥರದ್ದೆಲ್ಲ ಮಾತುಗಳು ಬೇಡ. ಇವಾಗಾದರೂ ಎದ್ದು ಕೂತ್ಕೊಳ್ಳಿ, ನೀವು ಯೋಚನೆ ಮಾಡಿ. ದೇವರು ಭಗವಂತ ನಮ್ಗೆ ಮೆದುಳು ಕೊಟ್ಟಿರೋದೇ ಯೋಚನೆ ಮಾಡಲಿಕ್ಕೆ, ಕೈ ಕಾಲು ಕೊಟ್ಟಿರೋದೇ ಶ್ರಮಪಟ್ಟು ದುಡಿಲಿಕ್ಕೆ. ಅದೆರಡೂ ಗಟ್ಟಿ ಇರಬೇಕಾದ್ರೆ ನಾವ್ಯಾಕೆ ಹೆದರಬೇಕು, ಯಾರಿಗೆ ಯಾಕೆ ಸಾಲ ಮಾಡಿಬೇಕು ಅಲ್ವಾ? ಖಂಡಿತವಾಗ್ಲೂ ಎದ್ದೇಳಿ. ಗುರುಬಲ ಇದೆ, ಶುಕ್ರನ ಬಲ ಇದೆ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಕೆಲವೊಂದು ಟೈಮಲ್ಲಿ ದೇವರು ವರ ಕೊಟ್ಟರು ಕೂಡ ಅದರ ಫಲಗಳು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ಈ ಗ್ರಹ ಫಲಗಳು ಆ ಥರ ಇರೋದಿಲ್ಲ, ಇಮ್ಮಿಡಿಯೇಟ್ಲಿ ಅದು ಜಾರಿಗೆ ಬರುವಂಥದ್ದು. ನಿಮ್ಮ ಒಂದು ಜೀವನಕ್ಕೆ, ನಿಮ್ಮ ಒಂದು ಭವಿಷ್ಯಕ್ಕೆ ಅದು ಪೂರಕವಾಗಿ ಕೆಲಸ ಮಾಡ್ತಾ ಇರ್ತದೆ. ಅದನ್ನು ಮರೆಯೋಕ್ಕೆ ಹೋಗಬೇಡಿ, ದಯವಿಟ್ಟು ಕೆಲಸ ಮಾಡಿ. ಉದ್ಯೋಗ ಚೆನ್ನಾಗಿದೆ, ನಿಮ್ಮ ಬಿಸ್ನೆಸ್ ಚೆನ್ನಾಗಿದೆ, ಇದರಿಂದ ಬರುವಂಥದ್ದು ಆದಾಯ ಕೂಡ ಅಷ್ಟೇ ಚೆನ್ನಾಗಿರುವಂಥದ್ದು. ಕನ್ಯಾ ರಾಶಿಯವರ ಹಣಕಾಸು ವ್ಯವಸ್ಥೆಗೆ ಬಂದರೆ ಅತಿ ಉತ್ತಮವಾಗಿರುವಂಥದ್ದು ಅಕ್ಟೋಬರ್ ಮಾಸ. ಯಥೇಚ್ಛವಾದಂಥ ಒಂದು ಧನ ಲಾಭ ಬರುವಂಥದ್ದು. ನೀವು ಎಲ್ಲೇ ಕೆಲಸ ಮಾಡಿ ಸ್ಯಾಲ್ರಿ ಹೈಕ್ ಆಗುವಂಥದ್ದು, ಪ್ರಮೋಷನ್ ಆಗಿ ಅದರಿಂದ ಒಂದು ಅಮೌಂಟ್ ಬರುವಂಥದ್ದು, ತುಂಬ ಸೋರ್ಸ್ಗಳು ಓಪನ್ ಆಗ್ತದೆ. ಹಣಕಾಸಿಗೆ ಸಂಬಂಧಪಟ್ಟ ಹಲವಾರು ಮಾರ್ಗಗಳು ನಿಮಗೆ ದಾರಿ ತೋರಿಸ್ತಾ ಹೋಗ್ತದೆ. ಅಲ್ಲಿಂದ ಯಥೇಚ್ಛವಾದ ಧನ ಲಾಭ ಕೂಡ ಆಗ್ತದೆ. ಇದರಿಂದ ನೀವು ಖಂಡಿತವಾಗಲೂ ಕೂಡ ಲೈಫಲ್ಲಿ ಒಂದು ಶೇವಿಂಗ್ಸ್ ಹೇಳುವಂಥದ್ದು ಮಾಡ್ತೀರಾ, ಕೆಲವೊಂದು ಆಸ್ತಿಗಳನ್ನು ಖರೀದಿ ಮಾಡ್ತೀರಾ, ಮನೆ ಕಟ್ತೀರಾ, ಒಂದು ಜಾಗ ಅಂತ ತೊಗೊಳ್ತೀರಾ, ಒಂದು ಫಾರ್ಮ್ ಹೌಸ್ ಬೇಕು ಅಂದ್ಕೊಂಡಂದವರು ಅದು ತೊಗೊಳ್ತೀರಾ. ಇಂಥವೆಲ್ಲ ಹಲವಾರು ರೀತಿಯಾದಂಥ ಒಂದು ಲಾಭ ಫಲಗಳೇ ಈ ಅಕ್ಟೋಬರ್ ಮಾಸದಲ್ಲಿದೆ. ಈಗ ಪ್ರತಿಯೊಂದು ಆಯಿತು, ಹಣಕಾಸು ಸ್ಥಿತಿಗತಿ ಕೂಡ ಅತಿ ಉತ್ತಮ ಆಯಿತು. ಇನ್ನು ಮುಂದೆ ನೋಡೋದಿದ್ರೆ ಒಂದು ಮದುವೆ ಅಂತ ಆಗಬೇಕಲ್ವಾ? ಹಣಕಾಸು ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ವಿದ್ಯೆ ಚೆನ್ನಾಗಿದೆ, ಕೆಲಸ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಮದುವೆ ವಿಚಾರ, ಕಂಕಣ ಭಾಗ್ಯ. ಕಂಕಣ ಭಾಗ್ಯಕ್ಕೆ ಬಂದರೆ ಕನ್ಯಾ ರಾಶಿಯವರಿಗೆ ಯಾರಿಗೆಲ್ಲ ಮದುವೆ ಡಿಲೇ ಆಗಿತ್ತು ಅಥವಾ ಯಾರಿಗೆಲ್ಲ ಕೆಲವೊಬ್ಬರಿಗೆಲ್ಲ ಸಣ್ಣ ಪುಟ್ಟ ಒಂದು ಸಿಲ್ಲಿ ಸಿಲ್ಲಿ ವಿಷಯದಿಂದ ಡೈವರ್ಸ್ ಆದವರು, ಅವ್ರಿಗೂ ಕೂಡ ಕಂಕಣ ಭಾಗ್ಯ ಹೇಳುವಂಥದ್ದು ಕೂಡ ಬಂದಿದೆ. ಅದಕ್ಕೆ ನೀವು ಎಚ್ಚೆತ್ತು ಹುಡುಗಿ ಕಡೆಯವರಾದರೆ ಹುಡುಗನ ಕಡೆಗೆ ಕರೆಕ್ಟಾಗಿ ನೋಡಿ, ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಿ, ಹುಡುಗನ ಕಡೆಯವರಾದರೆ ಹುಡುಗಿ ಕಡೆಯವ್ರಿಗೆ ನೀಟಾಗಿ ನೋಡಿ ಮಾಡಿ ಮಾತಾಡಿ ಮದುವೆಯಾಗಿ, ಅದು ಅಕ್ಟೋಬರ್ 18ರ ನಂತರದಲ್ಲಿ ಪ್ರಯತ್ನ ಮಾಡಿ ಖಂಡಿತವಾಗಲೂ ಕೂಡ ಯಶಸ್ಸು ಹೇಳುವಂಥ ಸಿಗ್ತದೆ. ಈ ಯಶಸ್ಸು ಮುಂದೆ ಹೋಗ್ತಾ ಹೋಗ್ತಾ ಏನಾಗ್ತದೆ ಕೇಳಿದ್ರೆ ಇನ್ನೊಂದು ಬಯಕೆ ಶುರು ಆಗ್ತದೆ. ಇನ್ನು ನೋಡೋದಿದ್ರೆ ಸಂತಾನ ಅಂತ ಬಂತು. ಕನ್ಯಾ ರಾಶಿಯವರಿಗೆ ಅಂದಮೇಲೆ ಒಂದು ಸಂತಾನ ಬೇಕಲ್ವಾ, ಮದುವೆ ಅಂತೂ ಆಗಿದೆ. ಇನ್ನು ಸಂತಾನದ ವಿಚಾರಕ್ಕೆ ಬಂದರೆ ಯಾರಿಗೆಲ್ಲ ಬಂದುಬಿಟ್ಟು ಮಕ್ಕಳಾಗಿರಲಿಲ್ಲ ಕನ್ಯಾ ರಾಶಿಯವರಿಗೆ, ಸಂತಾನಕ್ಕಾಗಿ ಹಾತೊರಿತಾ ಇದ್ರಿ. ಮದುವೆ ಆಗಿ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ ಹೀಗೆಲ್ಲ ಆಗಿದ್ದವರು, ಅಥವಾ ಕೆಲವೊಂದಿಷ್ಟು ಜನ ಮಕ್ಕಳೇ ಆಗೋದಿಲ್ವೇನೋ ಹೇಳುವಂಥ ಒಂದು ಭಯದಲ್ಲಿ ಕೆಲವೊಂದಿಷ್ಟು ಮೆಡಿಕಲ್ ಟ್ರೀಟ್ಮೆಂಟ್ ಎಲ್ಲ ತಗೊಳ್ತಾ ಇರುವಂಥವ್ರು, ಅವರಿಗೆಲ್ಲ ಕೂಡ ಈ ಅಕ್ಟೋಬರ್ 18ರ ನಂತರದಲ್ಲಿ ಸಂತಾನ ಭಾಗ್ಯ ಹೇಳುವಂಥದ್ದಿದೆ. ಈಗ ಹೊಸದಾಗಿ ಮದುವೆ ಆದವ್ರದ್ದು ಆಯ್ತಲ್ಲ, ಈಗ ಅದಕ್ಕೆ ಸಂತಾನಕ್ಕಾಗಿ ವೇಟ್ ಮಾಡ್ತಾ ಇದ್ದವ್ರಿಗೂ ಕೂಡ ಮಕ್ಕಳ ಭಾಗ್ಯ ಹೇಳುವಂಥದ್ದಿದೆ. ಖಂಡಿತ ಪ್ರಯತ್ನ ನಿಮ್ಮದಿರಲಿ, ಫಲ ಆ ಭಗವಂತ ಕೊಟ್ಟೇ ಕೊಡ್ತಾನೆ, ಧೈರ್ಯ ಬಿಡೋಕೆ ಹೋಗಬೇಡಿ. ಇನ್ನು ಸಂತಾನ ಆಯಿತು, ನಿಮ್ಮ ಮಕ್ಕಳು ಈಗ ಹುಟ್ಟಿದ ಮಕ್ಕಳಿರ್ತಾರಲ್ಲ, ಅವ್ರ ಎಜುಕೇಷನ್ ಹೇಗಿದೆ, ಅವ್ರ ಭವಿಷ್ಯ ಹೇಗಿದೆ ಕೇಳಿದ್ರೆ ನಿಮ್ಮ ಮಕ್ಕಳ ಒಂದು ಎಜುಕೇಷನ್ ಲೆವೆಲ್ ತುಂಬ ಚೆನ್ನಾಗಿರುವಂಥದ್ದು. ಇನ್ನು ಮದುವೆ ಏನೋ ಆಯಿತು, ಮದುವೆ ಆಗಿದ ಮೇಲೆ ಸಂಸಾರ ನಡೆಸಬೇಕಲ್ಲ, ಅಲ್ಲಿ ಕೌಟುಂಬಿಕ ಜೀವನ ಅಂತ ಬರ್ತದೆ. ಕೌಟುಂಬಿಕ ಜೀವನ ಯಾವ ರೀತಿ ಇದೆ ಅಕ್ಟೋಬರ್ ಮಾಸದಲ್ಲಿ ಈ ಕನ್ಯಾ ರಾಶಿಯವ್ರದ್ದು ಅಂತಂದರೆ ತುಂಬ ಚೆನ್ನಾಗಿ ಹೋಗುವಂಥದ್ದು. ಇಷ್ಟು ದಿನ ಏನೆಲ್ಲ ಕಿರಿಕಿರಿ ಇತ್ತು, ಮನಸ್ತಾಪಗಳಿತ್ತು ಗಂಡ ಹೆಂಡತಿನಲ್ಲಿ ಅಥವಾ ನಿಮ್ಮ ಮನೆಯ ಸದಸ್ಯರಲ್ಲಿ, ಇದೆಲ್ಲ ದೂರವಾಗುವಂಥದ್ದು. ಜೀವನ ಹೇಳುವಂಥದ್ದು ಒಂದು ಸ್ವಲ್ಪ ಶೃಂಗಾರಮಯವಾಗಿ ಹೋಗ್ತದೆ. ಈ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ನಿಮ್ಮ ಜೀವನ ಶೃಂಗಾರಮಯವಾಗಿ ಕಳೀತೀರ ನೀವು ನಿಮ್ಮ ಸಂಗಾತಿಯ ಜೊತೆಗೆ. ಹಾಗಾಗಿ ಸಿಕ್ಕ ಸಮಯವನ್ನು ಯಾವತ್ತೂ ಕೂಡ ದುರುಪಯೋಗ ಪಡಿಸ್ಕೊಳ್ಳೋಕೆ ಹೋಗಬೇಡಿ. ಈ 20-25ನೇ ಸಾಲಿನಲ್ಲಿ ಈ ವಾತಾವರಣ ನೋಡಿದರೆ ಲೈಫ್ ತುಂಬ ಶಾರ್ಟಾಗೇ ಇದೆ, ನಾವು ಅದನ್ನು ಎಂಜಾಯ್ ಮಾಡಬೇಕು, ಅದನ್ನು ನಾವು ದೊಡ್ಡದಾಗಿ ಮಾಡ್ಕೋಬೇಕು. ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಯಾವುದೇ ಒಂದು ನಾವು ವೆಹಿಕಲ್ಗಳು, ಒಂದು 4 ವೀಲರ್ ಆಗಲಿ 2 ವೀಲರ್ ಆಗಲಿ, ಒಂದು ನಾವು ಶೋರೂಮಿಂದ ತೊಗೊಂಬರ್ಬೇಕಾದ್ರೆ ಹೇಗಿರ್ತದೆ ಅದು?
ಅದಾಗಿದ ಮೇಲೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ಗಳೆಲ್ಲ ಹೇಗೆ ಮಾಡ್ಕೊಳ್ಳೋದು, ಯಾಕೆ ಮಾಡ್ಕೊಳ್ಳೋದು? ನಮಗೆ ಅನುಕೂಲಕ್ಕಾಗಿ ನಾವು ಯಾವ ರೀತಿಯೆಲ್ಲ ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ಭಗವಂತ ಏನೋ ನಮಗೆ ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ಕಳಿಸಿರ್ತಾನೆ. ನಾವು ಯಾವುದನ್ನು ಕಲಿಬೇಕು, ಯಾವುದನ್ನು ಕಲಿಬಾರ್ದು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಹೇಳುವಂಥ ತಿಳ್ಕೊಂಡ್ಬಿಟ್ಟು ನಮ್ಮ ಜೀವನಕ್ಕೆ ಏನೇನೆಲ್ಲ ಬೇಕು ಆ ರೀತಿ ಅಳವಡಿಸ್ಕೊಂಡು ನಾವು ಅದರಲ್ಲಿ ಒಂದು ಕ್ರಿಯೇಟಿವಿಟಿನ ತೋರಿಸ್ಕೊಂಡು ಒಂದು ಸಮಾಜದಲ್ಲಿ ಒಂದು ವ್ಯಕ್ತಿಯಾಗಿ ಬೆಳಿಬೇಕು ಅಷ್ಟೇ. ಅರ್ಥ ಆಯ್ತಲ್ವಾ? ಹೀಗಾಗಿ ನಿಮ್ಮ ಒಂದು ಬದುಕು, ಒಂದು ಕೌಟುಂಬಿಕ ಜೀವನ ಹೇಳುವಂಥದ್ದು ಅತಿ ಸುಂದರಮಯವಾಗಿರ್ತದೆ, ಇನ್ನು ಶೃಂಗಾರಮಯವಾಗಿರ್ತದೆ. ಹಾಗಾಗಿ ಈ ಬಂದಂತಹ ಒಂದು ಪರಿವರ್ತನಾ ಯೋಗ ಏನಿದೆ ಅಕ್ಟೋಬರ್ ತಿಂಗಳು, ಅದು ತುಂಬ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳಿ. ಅದನ್ನು ತುಂಬ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳಿ, ಒಂದು ಭವಿಷ್ಯವನ್ನು ಕಟ್ಕೊಳ್ಳಿ. ಇನ್ನು ಕನ್ಯಾ ರಾಶಿಯ ಮಕ್ಕಳಾಯಿತು. ಈಗ ಮಕ್ಕಳ ಭವಿಷ್ಯ ನೋಡೋದಿದ್ರೆ ಒಂದು ಕೆಲವೊಂದಿಷ್ಟು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ಭಾಗವಹಿಸುವಂಥ ಮಕ್ಕಳಿಗೆ ಹೇಳ್ತಾ ಇರುವಂಥದ್ದು ನಿಮಗೆ ಅತ್ಯುತ್ತಮವಾದಂಥ ಒಂದು ಫಲಿತಾಂಶ ಕಾದ್ಕೊಂಡಿದೆ. ಮತ್ತು ತುಂಬ ಜನ ಹುಡುಗರು ಒಂದು ಸ್ವಿಮ್ಮಿಂಗ್ ಆಗಿರಲಿ, ಯಾವುದೇ ರೀತಿಯಾದಂಥ ಒಂದು ಕೋಚಿಂಗಿಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದವರಿಗೆ ಒಂದು ಕೋಚಿಂಗ್ ಜಾಯ್ನ್ ಆಗುವಂಥದ್ದು ಆಗ್ತದೆ, ಅದು ಕನ್ಯಾ ರಾಶಿಯವರ ಮಕ್ಕಳಿಗೆ. ಹಾಗಾಗಿ ಅದರಲ್ಲೂ ಕೂಡ ಒಂದು ಯಶಸ್ಸು ಹೇಳುವಂಥದ್ದು ನಿಮಗೂ ಕಾಣ್ತದೆ. ಇನ್ನು ಕನ್ಯಾ ರಾಶಿಯ ಮಕ್ಕಳು ಯಾರೆಲ್ಲ ಬಂದ್ಬಿಟ್ಟು ವಿದೇಶದಲ್ಲಿ ಅಭ್ಯಾಸ ಮಾಡಬೇಕು ಅಂದ್ಕೊಂಡಿದ್ದವರಿಗೂ ಕೂಡ ಒಂದು ವಿದೇಶಿ ವಿದ್ಯಾಭ್ಯಾಸದ ಯೋಗ ಕೂಡ ಇದೆ. ಹಾಗಾಗಿ ಇಷ್ಟೆಲ್ಲ ಫಲಗಳೇ ಕೂಡ್ಕೊಂಡಿದೆ, ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು. ನೀವು ಹೇಳ್ಬೋದು, ನೀವು ಹೇಳ್ತಾನೆ ಹೋಗ್ತೀರಿ, ಏನೂ ಆಗ್ತಾ ಇಲ್ಲ ಅಂದ್ಕೊಂಡು. ಸ್ವಾಮಿ ಭಗವಂತ ಕೊಡೋದನ್ನು ಕೊಡ್ತಾನೆ, ಅದನ್ನು ನಾವು ಬಂದುಬಿಟ್ಟು ಉಪಯೋಗ ಮಾಡ್ಕೋಬೇಕು. ಈಗ ನಿಮ್ಮ ತಾಯಿನೋ ಅಥವಾ ನಿಮ್ಮ ತಂಗಿನೋ ಅಥವಾ ನಿಮ್ಮ ಮಡದಿನೋ ನಿಮಗೆ ಪ್ಲೇಟಲ್ಲಿ ಬಡಿಸಿಡ್ತಾರೆ, ತಿನ್ಸೋಕ್ಕೂ ಆಗ್ತದೆ ಅವರು, ನೀವು ತಿನ್ನಬೇಕು ಅಲ್ವಾ? ಕೆಲವೊಂದು ಕಡೆ ತಿನ್ಸೋದೆಲ್ಲ ಪದ್ಧತಿ ಇತ್ತೀಚೆಗೆ ಬಂದಿದೆ, ಅದು ಬೇರೆ ವಿಚಾರ. ಆದರೆ ವಾಸ್ತವದಲ್ಲಿ ಅವರು ಪ್ಲೇಟಲ್ಲಿ ಹಾಕಿಡ್ತಾರೆ, ಅಡುಗೆ ಮಾಡಿಬಿಟ್ಟು ನಿಮ್ಮ ಪ್ಲೇಟಲ್ಲಿ ಹಾಕ್ತಾರೆ, ಅದನ್ನು ನೀವು ತಿನ್ನಬೇಕು. ಅದೇ ರೀತಿಯಾಗಿ ಭಗವಂತ ಕೊಡೋದನ್ನು ಕೊಟ್ಟಿದ್ದಾನೆ, ಗ್ರಹ ಫಲಗಳು ಬರುವಂಥದ್ದು ಬಂದಿದೆ, ಅದನ್ನು ನೀವು ಉಪಯೋಗ ಮಾಡ್ಕೊಂಡ್ಬಿಟ್ಟು ಈ ಕಾಲಘಟ್ಟ ಏನಿದೆ ಅದು ಅತಿ ಸೂಕ್ತವಾಗಿ ಅತಿ ಉತ್ತಮವಾಗಿ ಬಳಕೆ ಮಾಡಿಕೊಂಡು ಒಂದು ಉತ್ತಮವಾದಂಥ ಭವಿಷ್ಯ ಕಟ್ಕೊಳ್ಳಿ, ನಿಮ್ಮ ಜೀವನ ಯಶಸ್ಸಿನತ್ತ ಹೋಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.